Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಿಮ್ಮೆಲ್ಲರಿಗೂ ಹೆಲ್ಪ್ ಆಗುವಂಥ ವೀಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನೀವು ನೋಡಿರ್ಬೋದು, ಒಂದು 15 ದಿವಸದ ಮುಂಚೆ ನಮ್ಮ ಅಪ್ಪನ ಮನೆಗೆ ಒಂದು ಮಿನಿ ವಾಷಿಂಗ್ ಮಿಷಿನ್ನ ತಕ್ಕೊಟ್ಟಿದ್ದೆ. ಅವ್ರಿಗೆ ಈ ಫ್ಲೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂದ್ಬಿಟ್ಟು. ಸೊ ಆವಾಗ ತುಂಬ ಜನ ನೀವು ಕೇಳ್ತಾ ಇದ್ರಿ, ಸ್ವಾತಿ ನಮಗೂ ಲಿಂಕ್ ಕೊಡಿ ಆ್ಯಂಡ್ ಹೇಗಿದೆ ಅನ್ನೋದನ್ನ ಹೇಳಿ, ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆಯಾ ಅಂತ ಹೇಳಿ. ಆ್ಯಂಡ್ ಒಂದಷ್ಟು ಜನ ನಮ್ಮ ಮನೇಲಿದೆ, ನಮಗೆ ಚೆನ್ನಾಗಿ ವರ್ಕ್ ಆಗಿದೆ ಅಂತ ಕೂಡ ಹೇಳ್ತಾ ಇದ್ರಿ. ಸೊ ಸರಿ ಆಯಿತು, ಇನ್ನೊಂದು ಸ್ವಲ್ಪ ದಿನ ನಮ್ಮಪ್ಪ ಯೂಸ್ ಮಾಡಲಿ, ಒಂದು 15 ದಿನ ಒಂದು ತಿಂಗಳು, ಆಮೇಲೆ ನಿಮ್ಗೆ ಹೇಳೋಣ ಅಂದ್ಕೊಂಡೆ. ಬಟ್ ನೋಡಿ ಎಂಥ ಟೈಮ್ ಅಂತ, ನಮ್ಮನೆ Washing Machine ಹಾಳಾಗ್ಬಿಟ್ಟಿದೆ. ಅಂದರೆ ನಾವು ಯುಟಿಲಿಟಿ ಏರಿಯಾದಲ್ಲಿ ಇಟ್ಟಿದ್ದೀವಿ. ಅಲ್ಲಿ ಏನಾಗಿದೆ ಅಂದರೆ ಈ ಇಲಿನೋ ಇಲ್ಲ ಅಳಿಲೋ ಗೊತ್ತಿಲ್ಲ, ಬಂದ್ಬಿಟ್ಟು ಅದರಿಂದ ಇಷ್ಟು ದಪ್ಪ ಗೂಡೆಲ್ಲ ಕಟ್ಟಿ ವಯರೆಲ್ಲ ಕಟ್ ಮಾಡಿಬಿಟ್ಟಿದೆ. ಸೊ ಈಗ ಅರ್ಜೆಂಟ್ಗೆ ನಿಮಗೆ ಗೊತ್ತಿರ್ಬೋದು, ಹೊಸ ವರ್ಷ ಸ್ಟಾರ್ಟಿಂಗಲ್ಲೇ ನಾನೊಂದು ದೊಡ್ಡ Washing Machine ತೊಗೊತೀನಿ ಅಂದರೆ 40,000 50,000ವರೆಗೂ ಆಗುತ್ತೆ. ಸೊ ಬಜೆಟ್ ಕೂಡ ಜಾಸ್ತಿ ಆ್ಯಂಡ್ ಇವಾಗಿರೋ ಬಜೆಟಲ್ಲಿ ಅಷ್ಟೊಂದು ಕೊಟ್ಟು ತೊಗೊಳಕ್ಕೆ ಸಡನ್ನಾಗಿ ಆಗೋದಿಲ್ಲ. ಹಾಗಾಗಿ ಆ್ಯಂಡ್ ನೀವು ತುಂಬ ಜನ ಒಳ್ಳೆ ರಿವ್ಯೂ ಹೇಳ್ರಿ. ನೀವು ಜೊತೇಲಿ ನಮ್ಮಪ್ಪ ಕೂಡ ತುಂಬ ಚೆನ್ನಾಗಿ ಹೋಗುತ್ತಮ್ಮ, ಕೊಳೆ ಎಲ್ಲ ಚೆನ್ನಾಗಿ ಹೋಗುತ್ತೆ, ನಾವು ಬಟ್ಟೆನೂ ಹಾಕ್ಬೋದು ಅಂತ ಅಂದರು. ಸರಿ, ನನ್ನ ಬಜೆಟಲ್ಲೂ ಬರುತ್ತೆ ಆ್ಯಂಡ್ ಅದನ್ನೇ ತೊಗೊಂಡು ಈಗ ಸದ್ಯಕ್ಕೆ ಯೂಸ್ ಮಾಡೋಣ ಅಂದ್ಬಿಟ್ಟು ನಾನು ತರಿಸ್ಕೊಂಡಿದ್ದೀನಿ. ಈ ಸತಿ ನಾನು ಏನಂದರೆ 2 ಸೈಜ್ ತರಿಸ್ಕೊಂಡಿದ್ದೀನಿ. ನಮ್ಮ ಅಪ್ಪನ ಮನೆಗೆ ತರಿಸ್ಕೊಂಡಿದ್ದು ಬಂದ್ಬಿಟ್ಟು 8 kgದು. ಅದರಲ್ಲೂ ಕೆ ಜಿಗಳು ಬರುತ್ತೆ, ಅಂದರೆ 6 kg, 8 kg, 9 kg, 11 kg ಅಂತ ಬರುತ್ತೆ. ಸೊ ನಮ್ಮ ಅಪ್ಪಂಗೆ ಒಂದು ಮಿಡ್ ರೇಂಜಲ್ಲಿ ಇರಲಿ ಅಂದ್ಬಿಟ್ಟು 8 kgದು ತರಿಸ್ಕೊಂಡು ಯೂಸ್ ಮಾಡ್ತಾಯಿದ್ದಿದ್ದು. ಸೊ ನಾವು ಮನೇಲಿ ನಾನು ಸುನಿ ಪಾಪು ಬೇರೆ ಇದೆ ನಿಮ್ಗೆ ಗೊತ್ತು. ಹಾಗಾಗಿ ನಾನು ಎರಡನ್ನ ಅವ್ರಿಗೆ ಹೇಳಿದೆ. ಅವರಂದರು ಮೇಡಮ್ ಕಳ್ಸ್ಕೊಡ್ತೀವಿ, ನಿಮ್ಗೆ ಯಾವ್ದು ಬೇಕು ಅದನ್ನ ಇಟ್ಕೊಳ್ಳಿ, ಇನ್ನೊಂದು ನಾವು ವಾಪಸ್ ತಗೋತೀವಿ ಅಂತ ಹೇಳಿದ್ರು. ನಂಗೆ ಸಖತ್ ಖುಷಿ ಆಯಿತು. ಸರಿ ವೀಡಿಯೋ ಮಾಡಿ ನಿಮಗೂ ಕೂಡ ಹೇಳೋಣ ಆ್ಯಂಡ್ ಅಂದ್ಬಿಟ್ಟು. ಸೊ ನೋಡ್ತಾ ಇರ್ಬೋದು, 2 ಬಂದಿದೆ. ಒಂದು 9 kgದು, ಇನ್ನೊಂದು 11 kgದು. ಅದಂದರೆ ನಿಮಗೆ Washing Machine ಥರನೇ ಇರುತ್ತೆ ಆ್ಯಂಡ್ ಟಾಪ್ ಲೋಡ್ ಇರುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ಬನ್ನಿ ಅನ್ಬಾಕ್ಸ್ ಮಾಡೋಣ. ನಾನು ಕೂಡ ಇನ್ನೂ ನೋಡಿಲ್ಲ, ನಮ್ಮ ಅಪ್ಪನ ಮನೆ ನೋಡಿದ್ದೀನಿ, ಅದು ಆಲ್ಮೋಸ್ಟ್ ಇಲ್ಲಿ ಕಾಣಿಸ್ತಿದೆಯಲ್ಲ ಇದ್ರ ಥರನೇ ಇದೆ, ಬಟ್ 8 kg. ಇದಕ್ಕಿಂತ ಒಂಚೂರು ಚಿಕ್ಕದು ಇರುತ್ತೆ ನಮ್ಮ ಅಪ್ಪನ ಮನೆದು, ಇದು ಒಂಚೂರು ಜಾಸ್ತಿ ಇರುತ್ತೆ. ಆ್ಯಂಡ್ ಇದ್ರ ಫೀಚರ್ಸ್ ಹೇಗಿದೆ ಆ್ಯಂಡ್ ಹೇಗೆ ಯೂಸ್ ಮಾಡೋದು ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಇವತ್ತು ಡೀಟೇಲಾಗಿ ತೋರಿಸ್ತೀನಿ. ಆ್ಯಂಡ್ ಅವ್ರ ನಂಬರ್ ಎಲ್ಲ ಕೊಡ್ತೀನಿ. ಆ್ಯಂಡ್ ಇವಾಗ ಹೇಳಬೇಕಂದ್ರೆ ಅವರು ಸಂಕ್ರಾಂತಿದು ಸೇಲ್ ಕೂಡ ನಡೀತಾ ಇದೆ. ನಿಮಗೂ ಏನಾದರೂ ಬೇಕು, ಬ್ಯಾಚುಲರ್ಸ್ ಆಗಿದ್ದರೆ ನೀವು ತಗೊಳ್ಳೋಕೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಬನ್ನಿ ಇವತ್ತು ನಾನು ಅನ್ಬಾಕ್ಸ್ ಮಾಡಿ ಆ್ಯಂಡ್ ಯೂಸ್ ಮಾಡಿ ಒಂದಷ್ಟು ಬೀರದು ಬ್ಲ್ಯಾಂಕೆಟ್ ಆಗಿರ್ಬೋದು, ಮತ್ತು ನಮ್ಮನೆ ಮ್ಯಾಟ್ಗಳೆಲ್ಲ ಹಾಕಿ ಹೇಗೆ ವಾಶ್ ಆಗುತ್ತೆ ಏನು ಅಂತ ನಿಮ್ಮ ಮುಂದೆನೇ ನಾನು ಲೈವ್ ಆಗಿ ತೋರಿಸ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ ನೋಡೋಣ. ಸುನಿ ಹೆಲ್ಪ್ ಮಾಡ್ತಾ ಇದ್ದಾರೆ ಅನ್ಬಾಕ್ಸ್ ಮಾಡೋದಕ್ಕೆ.
ನಾನು ಹೆಸರು ಹೇಳೋದು ನಿಮಗೆ ಮರ್ತೋಗಿರ್ಬೋದು, ಲಕ್ಷ್ಮಿ Washing Machine ಅಂತ. ನಾವು ಅಪ್ಪನ ಮನೆಗೆ ತೊಗೊಂಡಿರೋದು ಸೇಮ್ ಒನ್. ಆ್ಯಂಡ್ ಈ ಸತಿ ಎರಡು ತರಿಸ್ಕೊಂಡಿದ್ದೀನಿ ನಾನು ಹೇಳಿದ್ನಲ್ಲ. ಇವಾಗ ಸುನಿ ತೆಗಿತಾ ಇರೋದು 11 kgದು. ಇದ್ರ ಮೇಲೆ ಆಫರ್ ಹೋಗ್ತಾ ಇರುತ್ತೆ, ಸ್ಕ್ರೀನ್ ಮೇಲೆ ಅವರ ನಂಬರ್ ಹೋಗ್ತಾ ಇರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ ತೊಗೊಳ್ಳಿ. ನೀವು ಯೂಶ್ವಲಿ ಬೇರೆ ಎಲ್ಲರೂ ನೀವು ಒಂದು ಈ ಥರ ತೊಗೊತೀನಿ ಅಂದರೆ ನಿಮಗೆ 8,000, 9,000, 10,000, ನಾನು ನೋಡ್ದಂಗೆ 7,000ದ ಕಮ್ಮಿ ಯಾರೂ ನಿಮಗೆ ಕೊಡಲ್ಲ. ಬಟ್ ತುಂಬ ಚೆನ್ನಾಗೆ ಇರೋ ವಾಷಿಂಗ್ ಮಿಷಿನ ಇಷ್ಟು ಕಮ್ಮಿ ರೇಟಿಗೆ ಕೊಡ್ತಾ ಇರೋದು ಲಕ್ಷ್ಮಿ Washing Machine ಅವ್ರು ಮಾತ್ರನೇ. ಆ್ಯಂಡ್ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಕೂಡ ಮಾಡಿ ಕಳಿಸಿರ್ತಾರೆ. ನೀವು ಯಾವುದೇ ಊರಲ್ಲಿ ಆರ್ಡ್ರ್ ಮಾಡ್ಬೋದು. ನಿಮಗೆ ಡೆಲಿವರಿ ಚಾರ್ಜ್ ಅಂತ 300 ರುಪೀಸ್ ಚಾರ್ಜ್ ಮಾಡ್ತಾರೆ ಅಷ್ಟೇ. ನೀವು ಯಾವ ಊರಿಂದ ಬೇಕಾದ್ರೂ ತರಿಸ್ಕೊಬೋದು. ಆ್ಯಂಡ್ ಹೆಲ್ಪ್ ಬೇಕಾ? ಲಿಡ್ ಇದೆ, ನೈಸ್ ನೋಡಿ. ಆ್ಯಂಡ್ ತುಂಬ ಈಸಿಯಾಗಿದೆ ಕ್ಯಾರಿ ಮಾಡೋಕ್ಕೆ, ಈಸಿ ಅಲ್ವಾ? ಅಂದರೆ ಹೆಂಗಸರು ಕೂಡ ಇವಾಗ ಎತ್ತಿ ಇಡೋದಕ್ಕೆಲ್ಲ ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ ಇವರ Washing Machine. ಲಿಡ್ ಹಾಕೋದಕ್ಕೆ ನೋಡಿ ಚೆನ್ನಾಗಿದೆ. ಇದು 11 kg, almost ಒಂದು 11-12 ಬಟ್ಟೆಗಳನ್ನ ಹಾಕ್ಬೋದು ನೀವು. ಆ್ಯಂಡ್ ಇದು 9 kgದು, ಇದ್ರ ಮೇಲೇ ಮೆನ್ಷನ್ ಮಾಡಿರ್ತಾರೆ. ಆ್ಯಂಡ್ ಕಲರ್ ಆಪ್ಷನ್ಸ್ ಕೂಡ ಬರುತ್ತೆ ನಿಮಗೆ. ಆ್ಯಂಡ್ ಈ ಥರ 11, 8, 9, 10, 11 ಎಲ್ಲ kgದು ಅವ್ರ ಹತ್ರ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಹೋಗ್ತಾ ಇರುತ್ತೆ. ಅಡ್ರೆಸ್ ಕೂಡ ನೀವು ಅಲ್ಲೇ ಹೋಗಿ ನೋಡಿ ತೊಗೊತೀನಿ ಅಂದರೂ ಕೂಡ ಹೋಗ್ಬೋದು. ಒಂದು ಮೋಟರ್ದು 1 ಇಯರ್ ಗ್ಯಾರಂಟಿ ಕೂಡ ಇರುತ್ತೆ. ಆ್ಯಂಡ್ ಚೆನ್ನಾಗಿದೆ. ನಮ್ಮ ಅಪ್ಪ ಯೂಸ್ ಮಾಡಿ ಹೇಳಿದ್ದಾರೆ, ಎಷ್ಟು ಸತಿ ಒಂದು 4-5 ಸತಿ ಮ್ಯಾಟ್ ಹಾಕಿದ್ದಾರೆ. ಸೊ ನಮ್ಮ ಕುಕು ಮತ್ತು ಜೂದೆಲ್ಲ ಇರುತ್ತಲ್ಲ, ಮ್ಯಾಟು ಬೆಡ್ಡೆಲ್ಲ ಅದನ್ನೆಲ್ಲ ಹಾಕ್ಬೋದು, ಚೆನ್ನಾಗಿರುತ್ತೆ. ಆ್ಯಂಡ್ ನಮ್ಮ ಅಪ್ಪನ ಮನೆಗೆ ಬ್ಲೂ ಕಲರ್ ತರಿಸ್ಕೊಂಡಿದ್ದೀನಿ. ಸೊ ಈ ಸತಿ ಗ್ರೀನ್ ತರಿಸ್ಕೊಂಡಿದ್ದೀನಿ ನಮ್ಮ ಮನೆಗೆ. ಇದ್ರದ್ದು ಲಿಡ್ಡು
ಒಳಗಡೆ.
ತಿರುಗಿಸಿ ಈ ಕಡೆ, ಹೆಸರು ಕಾಣಿಸೋ ಥರ. ಇದು ಹಿಂದೆ ನೀರು ಹೋಗೋದಕ್ಕೆ. ಓಕೆ, ಎಲ್ಲಿ? ಓಕೆ, ನಾನು ಎರಡನ್ನೂ ತೆಗ್ದು ಬಾಲ್ಕನಿಗೆ ತೊಗೊಬಂದಿದ್ದೀನಿ. ಯಾಕಂದರೆ ಅಲ್ಲಿ ಸ್ವಿಚ್ ಬೋರ್ಡ್ ಇದೆ, ವಾಶ್ ಮಾಡೋಕ್ಕೆಲ್ಲ ಸರಿ ಇರುತ್ತೆ. ಆ್ಯಂಡ್ ಮೇಲೆ ಬಟ್ಟೆ ನಾನು ಒಣಗಾಕ್ಬೋದು. ಹಾಗಾಗಿ ಈಗ ಸದ್ಯಕ್ಕೆ ಒಂದು ತೋರಿಸ್ತೀನಿ, ಯಾಕಂದರೆ ನನಗೆ ಎರಡು ಸ್ವಿಚ್ ಬೋರ್ಡು ಎರಡು ಒಟ್ಟೊಟ್ಟಿಗೆ ಹಾಕೋವಂಥ ಫೆಸಿಲಿಟಿ ಈಗ ಸದ್ಯಕ್ಕಿಲ್ಲ. ಆ್ಯಂಡ್ ಒಂದು ತೋರಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಅಂತ. ಈ ಥರದ್ದು ನಮ್ಮ ಅಪ್ಪನ ಮನೇಲಿ ನೀವು ಆಲ್ರೆಡಿ ನೋಡಿದ್ದೀರಾ. ಅದ್ರದ್ದು ಒಂದು ಕ್ಲಿಪ್ಪಿಂಗ್ ಬೇಕಂದರೆ ನಾನು ಆ್ಯಡ್ ಮಾಡ್ತೀನಿ. ಬಟ್ ಇದನ್ನು ಇವತ್ತು ನೋಡೋಣ, ಯಾಕಂದರೆ ನಾನು ಆಲ್ರೆಡಿ ನಮ್ಮ ಅಮ್ಮನ ಮನೇಲಿ ನೋಡಿರೋದ್ರಿಂದ ನಾನು ಇದನ್ನು ನೋಡಬೇಕಿದು ಹೇಗಿದೆ ಏನು ಅಂತ. ನನಗೇನೋ ಇದು ಚೆನ್ನಾಗೇ ಅನ್ನಿಸುತ್ತೆ ಆ್ಯಂಡ್ ಸ್ವಲ್ಪ ದೊಡ್ಡದಾಗಿದೆ ಅಲ್ವಾ, ಬಟ್ಟೆ ಎಲ್ಲ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಇವತ್ತು ನಾನು ಒಂದಷ್ಟು ಮ್ಯಾಟ್ನ ಹಾಕ್ತಾ ಇದ್ದೀನಿ. ಫ್ಲೋರ್ ಮ್ಯಾಟ್ ಅಂದರೆ ಗೊತ್ತಿರ್ಬೋದು ನಿಮ್ಗೆ ಎಷ್ಟು ಗಲೀಜಿರುತ್ತೆ ಅಂತ. ಆ್ಯಂಡ್ ಈ ಥರದ್ದು ಒಂದು ನಿಮಗೆ ಕೊಟ್ಟಿರ್ತಾರೆ, ಏನಂದರೆ ಇದನ್ನು ಇಲ್ಲಿ ಫಿಕ್ಸ್ ಮಾಡ್ಕೋಬೋದು. ತೋರಿಸಿಲ್ಲಿ ಹತ್ರ ಬಾ. ಈ ಥರ ಒಳಗಡೆಯಿಂದ ಹೀಗೆ ಹಾಕೋದು, ಒಳಗಡೆ ಇದೆರಡು ಹಾಕ್ಬಿಟ್ಟು ನೋಡಿದ್ರಲ್ಲ, ಇದು ಇಲ್ಲೇನಾದ್ರು ನೀವು ಒಂದು ಕುಳಾಯಿಗೆ ಪೈಪ್ಗೆ ಕನೆಕ್ಟ್ ಮಾಡಿಕೊಂಡು ಆಟೋಮೆಟಿಕ್ಕಾಗಿ ನೀರನ್ನ ಒಳಗೆ ಬಿಡ್ಕೋಬೋದು. ಬಟ್ ನನಗೆ ಇಲ್ಲೆಲ್ಲೂ ಕುಳಾಯಿ ಇಲ್ಲ, ಹಾಗಾಗಿ ನಾನು ಬಕೆಟಲ್ಲಿ ನೀರು ಹಾಕೊಳ್ಳೋಣ ಅಂತ ಇದ್ದೀನಿ. ಆ್ಯಂಡ್ ಇದಕ್ಕೂ ಸೇಮ್ ಅದನ್ನು ಕೊಟ್ಟಿರ್ತಾರೆ, ಇಟ್ಕೊ ನೋಡ್ಬೋದು, ಸೇಮ್ ಕೊಟ್ಟಿರ್ತಾರೆ ಲಿಡ್ ಇದು. ಆ್ಯಂಡ್ ಸ್ವಿಚ್ ಇರುತ್ತೆ, ಎಲ್ಲ ಸೇಮ್, ಏನೂ ಡಿಫ್ರೆನ್ಸ್ ಇಲ್ಲ, ಸ್ವಲ್ಪ ದೊಡ್ಡದು ಅಷ್ಟೇ. ಆ್ಯಂಡ್ ಇದಕ್ಕೆ ಸ್ವಿಚ್ ಹಾಕೋಣ ಈಗ. ಓಕೆ, ನೀರು ಹಾಕ್ತೀನಿ. ಇನ್ನೊಂದು ಬಕೆಟ್. ಓಕೆ, ನೋಡ್ಬೋದು ಆಲ್ಮೋಸ್ಟ್ 3 ಬಕೆಟ್ ನೀರು ನಾವು ಹಾಕಿದ್ದೀವಿ. ಇಲ್ಲಿ ಪೈಪು ನಾವು ಏನು ಆ್ಯಡ್ ಮಾಡಿದ್ವಿ ನೋಡಿ, ಅದಕ್ಕಿಂತ ಮೇಲ್ ನೀರು ಹಾಕಕ್ಕೆ ಹೋಗ್ಬಿಡಿ, ಅದ್ರ ಕೆಳಗೆ ಇರಲಿ ನೀರು, ಇಲ್ಲ ಅದ್ರ ಸಮಕ್ಕೆ ಇರಲಿ ನೀರು. ಆ್ಯಂಡ್ ಇವಾಗ ನಾನು ಒಂದೊಂದೇ ಮ್ಯಾಟ್ನ ಹಾಕ್ತೀನಿ. ಅದಕ್ಕೂ ಮುಂಚೆ ಪೌಡರ್ ಹಾಕ್ಬಿಡೋಣ. ಮಾಮೂಲಿ ನೀವು ಯಾವುದಾದ್ರೂ ಪೌಡರ್ ಯೂಸ್ ಮಾಡ್ಬೋದು, ನೀವು ಇದಕ್ಕೆ ಯೂಸ್ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಮನೇಲಿ ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ಹಾಕ್ಬೋದು. ನಾನು 2 ಸ್ಪೂನ್ ಅಷ್ಟು ಆ್ಯಡ್ ಮಾಡ್ತೀನಿ. ನೋಡ್ಕೊಂಡು ಹಾಕೊಳ್ಳಿ ಎಷ್ಟು ಮ್ಯಾಟ್ ಹಾಕ್ತಾ ಇದ್ದೀರಾ ಆ್ಯಂಡ್ ಎಷ್ಟು ಗಲೀಜಿದೆ ಅದ್ರ ಮೇಲೆ. ಆ್ಯಂಡ್ ನಾನು ಏನು ಮಾಡ್ತೀನಿ ಅಂದರೆ ಇವಾಗ ಮಿಷಿನ್ ಆನ್ ಮಾಡ್ತೀನಿ. ಇಲ್ಲಿ ಬರ್ಬೋದು, ಇಲ್ಲಿ ನೋಡಿ ಬಾಬಾಯ್, ಇಲ್ಲಿ ಟೈಮರ್ ಇದೆ 0, 5, 15 ಅಂತ. ನಾನು 15 ಮಿನಿಟ್ಸ್ಗೆ ಟರ್ನ್ ಮಾಡ್ತೀನಿ. 10, 15. ಈಗ ತೋರ್ಸು. ಇವಾಗ ಒಂದೊಂದೇ ಆ್ಯಡ್ ಮಾಡ್ತೀನಿ.
ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಯಾವುದೇ ಕಾರಣಕ್ಕೂ ಮಿಷಿನ್ನ ನೀರಿಲ್ಲದೆ ಆನ್ ಮಾಡೋಕ್ಕೆ ಹೋಗಬಾರ್ದು. ಆ್ಯಂಡ್ ನೀವು ಬಟ್ಟೆನ ಒಂದಾದ್ಮೇಲೆ ಒಂದು ಹಾಕ್ಕೊಂಡು ಹೋಗಿ, ಚೆನ್ನಾಗೆ ವಾಶ್ ಆಗುತ್ತೆ. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಮೋಟರ್ಗೆ 1 ಇಯರ್ ಗ್ಯಾರಂಟಿ ಇರುತ್ತೆ, ಬಟ್ ಈ ಟೈಮರ್ಗೆ ಮತ್ತು ಬಾಡಿಗೆ ಏನಿದೆ ಅದಕ್ಕೆ ಯಾವುದೇ ರೀತಿ ಗ್ಯಾರಂಟಿ ಇರೋದಿಲ್ಲ.
ಬಟ್ ನೀವು ಚೆನ್ನಾಗಿ ಕ್ಲೀನಾಗಿ ಅವ್ರು ಯಾವ ಡೈರೆಕ್ಷನಲ್ಲಿ ತಿರುಗಿಸ್ಬೇಕು ಅಂತ ಹೇಳಿದ್ದಾರೆ ಅದೇ ಡೈರೆಕ್ಷನಲ್ಲಿ ತಿರುಗಿಸಿ ಚೆನ್ನಾಗಿ ನೋಡಿಕೊಂಡ್ರೆ ಏನೂ ಆಗೋದಿಲ್ಲ, ಆರಾಮ್ಸೆ ಯೂಸ್ ಮಾಡ್ಬೋದು. ನಾನು ಆಲ್ರೆಡಿ ನಂಗೆ ಗೊತ್ತಿರೋರೆಲ್ಲ ಹೇಳಿರೋದ್ರಿಂದ ಹೇಳ್ತಾ ಇದ್ದೀನಿ, 3-4 ವರ್ಷ ಆದರೂ ಯಾವುದೇ ರೀತಿ ಪ್ರಾಬ್ಲಮ್ ಬಂದಿಲ್ಲ. ಹಾಗಾಗಿ ನೀವು ಹೇಗೆ ಅದನ್ನು ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಆ್ಯಂಡ್ ನೋಡ್ತಾ ಇರ್ಬೋದು, ನಾನು ಎಲ್ಲ ಹಾಕಿ ಲಿಡ್ ಕ್ಲೋಸ್ ಮಾಡಿದ್ದೀನಿ.
ಓಕೆ ಗೈಸ್, ನೋಡಿದ್ರಲ್ಲ, ಮಿಷಿನ್ ರನ್ ಆಗ್ತಾ ಇದೆ, ತುಂಬ ಏನು ಡಿಸ್ಟರ್ಬೆನ್ಸ್ ಇಲ್ಲ, ಮ್ಯಾನೇಜಬಲೇ ಇದೆ. ಆ್ಯಂಡ್ ನನಗೆ ಇನ್ನೊಂದು ಏನನ್ಸುತ್ತೆ ಅಂದರೆ, ಬ್ಯಾಚುಲರ್ಸ್ಗಾಗಿರ್ಬೋದು, ಇಲ್ಲ ಗಂಡ ಹೆಂಡತಿ ಮಗು ಇದೆ ಅಂದರೆ ಅಂಥವ್ರಿಗೆ ಆ್ಯಂಡ್ ಈಸಿ ಆಗಿದೆ, ಬಜೆಟಲ್ಲಿ ಬರುತ್ತೆ ಆ್ಯಂಡ್ ತುಂಬ ಸೇಫ್ ಆಗಿದೆ. ಇವಾಗ ಮಕ್ಕಳು ಕೂಡ ಈಗ ಕೈ ಹಾಕಿದ್ರು ಏನೂ ಆಗೋದಿಲ್ಲ. ಆ್ಯಂಡ್ ಸ್ವಿಚ್ ಏನು ನಾನು ತೋರಿಸ್ದೆ ಅದನ್ನು ನಾರ್ಮಲ್ ಇಲ್ಲ 5 minutes, 10 minutes, 15 minutes ತಿರುಗಿ ವಾಪಸ್ ತಿರುಗಿಸೋದು ಆ ಥರ ಎಲ್ಲ ಮಾಡಬೇಡಿ, ಹಾಳಾಗುತ್ತೆ. ಕ್ಲೀನಾಗಿ ಹುಷಾರಾಗೆ ನೀವು ಯೂಸ್ ಮಾಡಿದ್ರೆ ಆರಾಮ್ಸೆ ನೀವು ಯೂಸ್ ಮಾಡ್ಬೋದು. ನನಗೆ ತುಂಬ ಜನ ಮೆಸೇಜ್ ಕೂಡ ಮಾಡಿದ್ದಾರೆ, ಆಲ್ಮೋಸ್ಟ್ 3 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ, ನಮ್ಮ ಮನೇಲಿ ಈ ವಾಷಿಂಗ್ ಮಿಷಿನೇ ಇರೋದು ಅಂತ ಕೂಡ ಹೇಳಿದ್ದಾರೆ. ಸೊ ತುಂಬ ಚೆನ್ನಾಗಿದೆ, ನಂಗೆ ಫೀಚರ್ಸ್ ಇಷ್ಟ ಆಯಿತು. ಆ್ಯಂಡ್ ನಾನು ಬೇಗನೆ ಅದಕ್ಕೊಂದು ಪೈಪ್ ಕನೆಕ್ಷನ್ ಒಂದು ತೊಗೊಂಡ್ಬಿಟ್ರಂತೂ ಆರಾಮಾಗಿ ಕೆಲಸ ಆಗುತ್ತೆ. ಸೊ ನನಗೆ ನಿಜ ಇಷ್ಟ ಆಗಿದೆ, ನೀವು ಬೇಕಂದರೆ ಚೆಕ್ ಮಾಡಿ. ಆ್ಯಂಡ್ ಆಮೇಲೆ ಹೇಗೆ ವಾಶ್ ಆಯಿತು, ಗಲೀಜು ಹೇಗೆ ಹೋಯಿತು ಅಂತ ಹೇಳ್ತೀನಿ. ಒಂದು ಸತಿ ಕ್ಲೀನಾಗೆ ವಾಶ್ ಆದಮೇಲೆ ನೀವು ಬೇಕಂದರೆ ನೀರನ್ನ ಇನ್ನೊಂದು ಸತಿ ಚೇಂಜ್ ಮಾಡ್ಕೊಬೋದು. ಗಲೀಜು ನೀರನ್ನ ತೆಗೆದುಬಿಟ್ಟು ಇನ್ನೊಂದು 2-3 ಬಕೆಟ್ ನೀರು ಹಾಕ್ಬಿಟ್ರೆ ಅದಕ್ಕೆ ಒಳ್ಳೆ ನೀರು ಬರುತ್ತೆ. ಅವಾಗ ಇನ್ನೊಂದು 10-15 ನಿಮಿಷ ತಿರುಗಿಸಿದ್ರೆ ಫುಲ್ ಕ್ಲೀನ್ ಆಗುತ್ತೆ. ಅವಾಗ ಬೇಕಾದರೆ ನೀವು ಕಂಫರ್ಟ್ ಕೂಡ ಯೂಸ್ ಮಾಡ್ಬೋದು, ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನನಗಂತೂ ಸಖತ್ ಇಷ್ಟ ಆಗಿದೆ. ನೀವು ಬೇಕಂದರೆ ಈಗಲೇ ಹೋಗಿ ತರಿಸ್ಕೊಳ್ಳಿ. ಹಬ್ಬದ ಆಫರಲ್ಲಿ ನಡೆಯುವಾಗ ಬೈ ಮಾಡಿ, ಅವಾಗ ನಿಮಗೂ ಕೂಡ ಕಮ್ಮಿ ಡಿಸ್ಕೌಂಟ್ಗೆ ಸಿಗುತ್ತೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಯಿತು, ನಿಮ್ಮ ಮನೇಲಿ ಯಾವುದಿದೆ, ಆ್ಯಂಡ್ ನೀವೇನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಯಾವ್ದು ತೊಗೊಳ್ಳೋಣ ಅಂತ ಇದ್ದೀರಾ ಅಂತ ಏನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆ್ಯಂಡ್ ಏನಾದರೂ ಡೌಟ್ಸ್ ಇದ್ದರೆ ಕೂಡ ನನಗೆ ಕ್ವಶನ್ ಮಾಡಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. ಆ್ಯಂಡ್ ನಂಗೆ ಸಖತ್ ಇಷ್ಟ ಆಯಿತು ಲಕ್ಷ್ಮಿ Washing Machine. ನಿಮ್ಗೆ ಯಾರಿಗಾರು ಕ್ಲೀನಾಗಿ ಗೊತ್ತಾಗಿಲ್ಲ ಅಂದರೆ ಆ್ಯಂಡ್ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡಿ. ನಿಮ್ಗೆ ಯಾವುದೇ ಊರಾಗಿದ್ದರೂ ಡೆಲಿವರ್ ಮಾಡ್ತಾರೆ. ಬರೀ 300 ರುಪೀಸ್ ಡೆಲಿವರಿ ಚಾರ್ಜ್ನ ಅವರು ಚಾರ್ಜ್ ಮಾಡ್ತಾರೆ.
ನಾನು ಆವಾಗಲೇ ತೋರಿಸ್ದಂಗೆ ನಿಮಗೆ ಇದರಲ್ಲಿ 6 kg, 8 kg, 9 kg, 10 kg, 11 kg ಎಲ್ಲ ಸಿಗುತ್ತೆ. ಇವಾಗ ಫೈಬರ್ ಬಾಡಿ ಇರೋ Washing Machine ಆಗಿರ್ಬೋದು, ಸ್ಟೈನ್ಲೆಸ್ ಸ್ಟೀಲ್ ಇರೋ Washing Machine ಎಲ್ಲ ನಿಮಗೆ ಸಿಗುತ್ತೆ. ಆ್ಯಂಡ್ ಪ್ರೈಸು ಅಷ್ಟೇ, ಬರೀ 6 kgಗೆ 3,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನಾನು ತೋರಿಸ್ತಾ ಇರೋದು 11 kgದು. ಇದು ನಿಮಗೆ 5200 ರುಪೀಸ್ ಅಷ್ಟೇ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಸಂಕ್ರಾಂತಿ ಹಬ್ಬದ ಆಫರ್ ಅಷ್ಟೇ, ಅಲ್ಲಿವರೆಗೂ 15ನೇ ತಾರೀಕುವರೆಗೂ ಇದು ಇರುತ್ತೆ ಆಫರ್. ಸೊ ಇವಾಗಲೇ ತೊಗೊಳ್ಳಿ, ನಿಜವಾಗ್ಲೂ ವರ್ತ್ ಇದೆ. ಆ್ಯಂಡ್ ತುಂಬ ಚೆನ್ನಾಗಿ ನೀವು ಬಟ್ಟೆಗಳನ್ನ, ಮ್ಯಾಟ್ಗಳನ್ನ ಮತ್ತು ಬೆಡ್ಶೀಟ್ ಎಲ್ಲ ಕೈಯಲ್ಲಿ ಒಗೆಯೋಕ್ಕಾಗಲ್ಲ, ನಮ್ಮನೆ ಮಿಷಿನ್ಗೆ ಹಾಕೋಕ್ಕಾಗಲ್ಲ ಅನ್ನೋರು ಈ ಥರದ್ದು ಇಟ್ಕೊಂಡು ಹಾಕೊಬೋದು, ತುಂಬ ಚೆನ್ನಾಗಿ. ಆ್ಯಂಡ್ ಆಗಿದ ತಕ್ಷಣ ಬೀಪ್ ಕೂಡ ಆಗುತ್ತೆ, ನೋಡ್ತಾ ಇರ್ಬೋದು ನಿಮಗೆ. ಆ್ಯಂಡ್ ನಿಮ್ಗೆ ಗೊತ್ತಾಗುತ್ತೆ, ಓ ಮುಗ್ದಿದ್ಯಪ್ಪ ಅಂತ, ಆ ಒಂದು ಸೆನ್ಸಾರ್ ಕೂಡ ಇರುತ್ತೆ.
ಓಕೆ, ನೋಡ್ಬೋದು, ಆಯಿತು, ಬೀಪ್ ಆಯಿತು. ಸೊ ಈ ಪೈಪ್ನ ಆಚೆ ಬಿಟ್ಟರೆ ನೀರೆಲ್ಲ ಆಚೆ ಬರುತ್ತೆ. ನೋಡಿ ಎಷ್ಟು ಗಲೀಜು ನೋಡಿ, ನೀರು ನೋಡಿ ಎಷ್ಟು ಗಲೀಜಾಗಿದೆ, ನಿಮಗೆ ಕಾಣಿಸ್ತಾ ಇದೆಯಾ? ಅಲ್ಲಿ ಒಳಗಡೆ ಕ್ಯಾಪ್ ತೆಗಿ. ಈಗ ಇನ್ನೊಂದು 2 ಬಕೆಟ್ ನೀರು ಹಾಕ್ಬಿಟ್ಟು ಒಂಚೂರು ಕಂಫರ್ಟ್ ಹಾಕ್ಬಿಟ್ರೆ ಬಟ್ಟೆ ಎಲ್ಲ ಫುಲ್ ವಾಶ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ದಾರ ಗೀರ ಏನಾದರೂ ಎಕ್ಸ್ಟ್ರಾ ಇರುತ್ತಲ್ಲ ಅದೆಲ್ಲ ಹೋಗ್ತಾ ಇರುತ್ತೆ. ನನಗೆ ಓಕೆ ಅನ್ನಿಸ್ತು. ನಿಮಗೆ ಬೇಕಂದರೆ 15 ಮಿನಿಟ್ಸ್ ಇಲ್ಲ 30 ಮಿನಿಟ್ಸ್ ಕೂಡ ಟೈಮ್ ಸೆಟ್ ಮಾಡ್ಕೋಬೋದು. ಸೊ ನೋಡ್ಕೊಂಡು ಟೈಮ್ ಸೆಟ್ ನೋಡಿಕೊಂಡು ಟೈಮ್ ಸೆಟ್ ಮಾಡ್ಕೊಳ್ಳಿ. ನನಗೆ 15 ಮಿನಿಟ್ಸಲ್ಲೇ ಚೆನ್ನಾಗಿ ಹೋಗಿದೆ ಅಂತ ಅನ್ನಿಸ್ತಾ ಇದೆ. ನೀವು ಬೇಕು ಅಂದರೆ ಇನ್ನೊಂದು 15 ಮಿನಿಟ್ಸ್ ಹಾಕ್ಕೊಳ್ಳಿ. ಓಕೆ ಗೈಸ್, ನೋಡ್ಬೋದು 3 ಮ್ಯಾಟ್ ಹಾಕಿದೆ, ಇನ್ನೊಂದು ಚಿಕ್ಕ ಮ್ಯಾಟ್ ಕೂಡ 4 ಮ್ಯಾಟು. ಎಷ್ಟು ಕ್ಲೀನಾಗಿ ಹೋಗಿದೆ ಅಂತ ಹತ್ರದಿಂದ ತೋರಿಸ್ತೀನಿ. ಎಷ್ಟು ಕ್ಲೀನಾಗಿ ಹೋಗಿದೆ ನೋಡಿ. ಎಷ್ಟು ಗಲೀಜಿತ್ತೇನೋ, ಫುಲ್ ಕ್ಲೀನಾಗಿದೆ. ಆ್ಯಂಡ್ ನನಗಂತೂ ಇಷ್ಟ ಆಗಿದೆ, ಚೆನ್ನಾಗಿ ವಾಶ್ ಆಗಿದೆ, ಸೂಪರಾಗಿ.
ನೋಡಿದ್ರಲ್ಲ, ಸಖತ್ತಾಗಿದೆ. ನನಗೆ ಇದೇ ಇಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಮನೇಲಿ ಮ್ಯಾಟು, ಬೇಬಿದು ಬ್ಲ್ಯಾಂಕೆಟ್ ಎಲ್ಲ ಇರುತ್ತಲ್ವಾ, ಸೊ ಹಾಗಾಗಿ ನೀವೇನಾದ್ರೂ ಬ್ಲ್ಯಾಂಕೆಟ್ ಎಲ್ಲ ಹಾಕ್ತಾ ಇದ್ದೀನಿ ಅಂದ್ರೆ ಒಂದನ್ನೇ ಹಾಕಿ, ಇಲ್ಲಾಂದ್ರೆ ಅದ್ರ ಜೊತೆ ಚಿಕ್ಕ ಪುಟ್ಟದ ಬಟ್ಟೆ ಹಾಕಿ. 2-3 ಒಟ್ಟಿಗೆ ಹಾಕೋದು ಬೇಡ. ಆ್ಯಂಡ್ ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನನಗೆ ಕಂಪೇರ್ ಮಾಡಿ ನಾನು ಇದು ಇಟ್ಕೊಳ್ಳೋಣ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಇದು ಈ ಸತಿ ಸಂಕ್ರಾಂತಿ ಆಫರಲ್ಲಿ 5200 ರುಪೀಸ್ಗೆ ಸಿಗ್ತಾ ಇದೆ. ಫ್ರೀ ಡೆಲಿವರಿ ಕೂಡ ಇರುತ್ತೆ. ಸೊ ಹಾಗಾಗಿ ಇದನ್ನೇ ತೊಗೊಂಬಿಡೋಣ, ಇದಕ್ಕಿಂತ ಇದೇ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಜಾಸ್ತಿ ಕೆಜಿ ಬೇರೆ ಅಲ್ವಾ, ಸೊ ಹಾಗಾಗಿ ನಿಮಗೂ ಬೇಕು ಅಂದರೆ ನೀವು ಇದನ್ನು ಆರ್ಡರ್ ಮಾಡ್ಕೊಳ್ಳಿ. ನಿಮಗೆ ಫ್ರೀ ಡೆಲಿವರಿ ಸಿಗುತ್ತೆ ಬರೀ 5200 ರುಪೀಸ್ಗೆ. ನೀವು ಬೇರೆ ಎಲ್ಲಾದರೂ ಕೇಳಿ ನೋಡಿ, 7,000 ರಿಂದ 8,000 ಪಕ್ಕ ಹೇಳ್ತಾರೆ ಈ ಥರ ವಾಷಿಂಗ್ ಮಿಷಿನ್ಗೆ. ಸೊ ನೀವು ಈ ಥರ ವಾಷಿಂಗ್ ಮಿಷಿನ್ನ ಇಷ್ಟು ಅಫೋರ್ಡಬಲ್ ಪ್ರೈಸಲ್ಲಿ ಇಲ್ಲಿ ಮಾತ್ರ ತೊಗೊಳಕ್ಕೆ ಸಾಧ್ಯ, ಅದು ಲಕ್ಷ್ಮಿ ವಾಷಿಂಗ್ ಮಿಷಿನ್ ಅವ್ರ ಹತ್ರ. ಸೊ ಈಗಲೇ ನಿಮಗೆ ಬೇಕಂದರೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೇನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಆ್ಯಂಡ್ ಹೋಪ್ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಆ್ಯಂಡ್ ತೋರಿಸಿರೋ ಪ್ರಾಡಕ್ಟ್ ಕೂಡ ನಿಮಗೆ ಯೂಸ್ಫುಲ್ ಆಗುವಂಥದ್ದೇ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ do subscribe. Okay, ಬರ್ತೀನಿ, bye, lots of love, thanks for watching.